ಏನು ಗೀತಾ, ಸೀಟುಗಳೇ ಖಾಲಿ ಇಲ್ಲ ನೋಡು, ಎಷ್ಟೊಂದು ರಶ್ ಐತೆ ಬಸ್ಸಲ್ಲಿ. ಇಲ್ಲಿಂದ ಇವಾಗ ಪಾವಗಡದವರೆಗೂ ನಿಂತ್ಕೊಂಡು ಹೋಗ್ಬೇಕಾ? ಅಲ್ಲೆಲ್ಲಾದರೂ ಖಾಲಿ ಆಗ್ತಾರಾ ಗೊತ್ತಿಲ್ವಲ್ಲ, ಏನು ಮಾಡೋದು ಇವಾಗ? ನಿಂತ್ಕೊಂಡು ರೂಢಿ ಇದೆಯಾ ಗೀತಾ ನಿನಗೆ?
ನನಗೆ ನಿಂತ್ಕೊಂಡು ರೂಢಿ ಇಲ್ಲ ಕಣ್ರಿ, ತಲೆ ಸುತ್ತು ಬರುತ್ತೆ, ವಾಮಿಟು ಆಗುತ್ತೆ ಒಂದೊಂದು ಸಲ. ಏನು ಮಾಡೋದು ಏನೋ ಗೊತ್ತಿಲ್ಲ. ಸೀಟ್ ಬೇರೆ ಖಾಲಿ ಇಲ್ವಲ್ಲ, ಏನು ಮಾಡೋದು? ದೂರ ಪ್ರಯಾಣ ಬೇರೆ ಅಲ್ವಾ, ನನಗೆ ಅಡ್ಜಸ್ಟ್ ಆಗೋದಿಲ್ಲ ಈ ಬಸ್ ಪ್ರಯಾಣ ನೋಡು. ತಲೆ ಸುತ್ತು ಬಂದುಬಿಡುತ್ತೆ ನನಗೆ. ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅಂದರೆ ಏನೂ ಆಗೋದಿಲ್ಲ, ದೂರ ಆದರೆ ನನಗೆ ಅಡ್ಜಸ್ಟ್ ಆಗೋದಿಲ್ಲ ನೋಡ್ರಿ. ಇಲ್ಲೇ ಕೆಳಗಡೆನೆ ಕುತ್ಕೊಂಡ್ಬಿಡೋಣ ಅನಿಸುತ್ತೆ ನನಗಂತೂ ಒಂದೊಂದು ಸಲ. ಏನು ಮಾಡೋದು ಏನೋ.
ಸೀಟುಗಳು ಅಲ್ಲೆಲ್ಲಾದರೂ ಖಾಲಿ ಆಗ್ತವೇನೋ ನೋಡೋಣ ಇರು ಗೀತಾ. ಬ್ಯಾಗುಗಳನ್ನೆಲ್ಲ ಎಲ್ಲಿಟ್ಟಿದ್ಯಾ? ಮೇಲಿಟ್ಟಿದ್ಯಾ ತಾನೇ?
ಹ್ಞೂ, ಬ್ಯಾಗುಗಳನ್ನ ಮೇಲೆ ಇಟ್ಟಿದ್ದೀನಿ. ದುಡ್ಡು ನೀವು ಅಂಗಿ ಜೋಬಲ್ಲಿ ಇಟ್ಕೊಂಡಿದ್ದೀರಲ್ವಾ, ಹುಷಾರು ಕಣ್ರಿ.
ಹ್ಞೂ ಸರಿ ಗೀತಾ.
ಯಾಕ್ರಿ ಇಷ್ಟು ಅರ್ಜೆಂಟಾಗಿ ಊರಿಗೆ ಬರ್ರಿ ಅಂತ ಹೇಳಿದ್ದು ಅತ್ತೆ ಮಾವ? ಇವಾಗ ಯಾವುದೋ ಹಬ್ಬ ಇಲ್ಲ ಏನೂ ಇಲ್ವಲ್ಲ, ಏನಕ್ಕೆ ಏನಕ್ಕೆ ಅಂತ ಹೇಳಿಲ್ವಾ ಇನ್ನೂ?
ಏನಕ್ಕೆ ಅಂತ ಇನ್ನೂ ಹೇಳಿಲ್ಲ ಗೀತಾ, ಸುಮ್ಮನೆ ಈ ಥರ ಹೇಳಿದ್ರು ನೋಡು. ಅದೇ ಇಬ್ರದ್ದು ಸಂಬಳ ತಗೊಂಡು ಇಬ್ಬರು ಬರ್ರಿ ಮರಿದಲ್ಲೇನು ಅಂತ ಹೇಳಿದ್ರು ಅಷ್ಟೇ.
ಹ್ಞೂ ಸರಿ ಬಿಡಿ. ಅಲ್ಲ, ಅವರೇನು ಅಲ್ಲಿ ಸೇರಿಕೊಂಡು ಬರ್ರಿ ಊರಿಗೆ ಬರ್ರಿ ಅಂತಾರೆ, ನಾವಿಲ್ಲಿ ಓಡಾಡೋರಿಗೆ ಗೊತ್ತಾಗುತ್ತೆ ನೋಡು. ಅಲ್ಲಿ ಬಸ್ ಹತ್ತಬೇಕು, ಮತ್ತು ಅಲ್ಲಿ ಹತ್ತಬೇಕು, ಮತ್ತು ಪಾವಗಡದಲ್ಲಿ ಇಳಿಬೇಕು, ಮತ್ತು ಅಲ್ಲಿ ಇನ್ನೊಂದು ಬಸ್ ಹತ್ತಬೇಕು. ಎಷ್ಟು ದೂರ ಎಷ್ಟು ಇದು ಅಂತ. ಅವರೇನು ಸುಮ್ಮನೆ ಬರ್ರಿ ಊರಿಗೆ ಅಂತ ಹೇಳ್ಬಿಡ್ತಾರೆ. ನಾವಿಲ್ಲಿ ಒಂದಿನ ಎಲ್ಲ ಹೋಗೋದಾಗುತ್ತೆ, ಒಂದಿನ ಎಲ್ಲ ಬರೋದಾಗುತ್ತೆ. ಅವತ್ತೆಲ್ಲ ಫುಲ್ ಊಟ ಇರೋದಿಲ್ಲ, ಏನೂ ಇಲ್ಲ. ದಿನ ಪೂರ್ತಿ ಕೆಲಸ ಮಾಡಿದ್ರು ಏನೂ ಅನಿಸೋದಿಲ್ಲ. ಈ ಬಸ್ಸುಗಳಲ್ಲಿ ಓಡಾಡಬೇಕು ಅಂದ್ರೇ ಚೆನ್ನಾಗೇ ಇರೋದಿಲ್ಲ, ಅಡ್ಜಸ್ಟೇ ಆಗೋದಿಲ್ಲ ನನಗಂತೂ. ಏನು ಮಾಡೋದು, ಇವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದಕ್ಕೆ ಹೋಗೋದು ಅಷ್ಟೇ. ಬರಲ್ಲ ಅನ್ನೋದಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ. ರೀ ಅಲ್ಲೆಲ್ಲಾದರೂ ಸೀಟುಗಳು ಖಾಲಿ ಇದ್ದಾವೇನೋ ನೋಡ್ರಿ, ನನಗಂತೂ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ.
ಇಲ್ಲ ಗೀತಾ, ಎಲ್ಲೂ ಖಾಲಿ ಇಲ್ಲ ನೋಡು, ಎಷ್ಟೊಂದು ಜನ ನಿಂತಿದ್ದಾರೆ ಆ ಕಡೆ ಈ ಕಡೆ ಎಲ್ಲನೂ. ಖಾಲಿ ಇಲ್ಲ, ಖಾಲಿ ಇದ್ದಿದ್ರೆ.
ಅಲ್ಲಿ ಮಧ್ಯದಲ್ಲಿ ಯಾರಾದರೂ ಇಳ್ಕೊತಾರೇನೋ ಅಲ್ವಾ, ಆವಾಗ ನಾವು ಕುತ್ಕೋಬೇಕು ನೋಡು ಸೀಟ್ ಮಾಡಿಕೊಂಡು.
ಹ್ಞೂ ಅದೇ, ಯಾರಾದರೂ ಇಳ್ಕೊಂಡ್ರೆ ಆವಾಗ ನಾವು ಕುತ್ಕೋಬೇಕು ಅಷ್ಟೇ.
ಇಲ್ಲಿಂದ ಏನೋ ಥ್ರೂ ಬಸ್ಸು ಸಿಕ್ತು ಪಾವಗಡಕ್ಕೆ, ಅಲ್ಲಿಂದ ಊರಿಗೆ ಸಿಗ್ತಾವಲ್ವ ಬಸ್ಸುಗಳು?
ಅಲ್ಲಿಂದ ಊರಿಗೆ ಬಸ್ಸುಗಳು ಜಾಸ್ತಿ ಇಲ್ಲ, ಅವಾಗವಾಗ ಇದ್ದಾವೆ, ನೋಡಬೇಕು, ನೋಡಿಬಿಟ್ಟು ಹತ್ಕೊಂಡು ಹೋಗಬೇಕು.
ಈ ಥರ ನಿಂತ್ಕೊಂಡು ಇಷ್ಟು ಕಷ್ಟಪಟ್ಕೊಂಡು ನಾವು ಊರಿಗೆ ಹೋಗ್ತಾ ಇರೋದು. ಇವಾಗ ಏನು ಅರ್ಜೆಂಟ್ ಕೆಲಸ ಇಲ್ಲ, ಏನೂ ಇಲ್ಲ. ನನಗಂತೂ ಸಾಕಾಗ್ತಿದೆ ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು. ಅವರೇನೋ ಅಲ್ಲಿ ಸುಮ್ಮನೆ ಹೇಳ್ಬಿಡ್ತಾರೆ ಬರ್ರಿ ಊರಿಗೆ ಬರ್ರಿ ಅಂತ. ಏನು ಮಾಡೋದು, ನಿಂತ್ಕೊಳ್ಳೋಕ್ಕೆ ಆಗ್ತಾ ಇಲ್ವಲ್ಲ, ಏನು ಮಾಡೋದು ಇವಾಗ?
ಗೀತಾ, ಬ್ಯಾಗುಗಳು ಹುಷಾರಾಗಿ ಇಟ್ಟಿದೀಯ ತಾನೇ? ಅವಾಗವಾಗ ನೋಡ್ಕೋತಾ ಇರಬೇಕು. ಎಲ್ಲಿಟ್ಟಿದೀಯ ಹೇಳು, ನೋಡ್ಕೊಳ್ಳೋಣ, ಆಮೇಲೆ ಯಾರಾದರೂ ತಗೊಂಡೋಗ್ಬಿಟ್ರೆ ಮತ್ತೆ.
ಇಲ್ಲೇ ಮೇಲೆ ಇಟ್ಟಿದ್ದೀನಿ ನೋಡಿ, ಅವಾಗವಾಗ ನೋಡ್ಕೊಳ್ಳೋಣ ಬಿಡಿ. ಬ್ಯಾಗಲ್ಲಿ ಏನು ನನ್ನ ಬಟ್ಟೆ ನಿನ್ನ ಬಟ್ಟೆ ಇದ್ದಾವೆ ಅಷ್ಟೇ ಬಿಡಿ, ಏನೂ ಇಲ್ಲ ಅದರಲ್ಲಿ. ದುಡ್ಡು ಮಾತ್ರ ನೀವು ಜೋಪಾನವಾಗಿ ಇಟ್ಕೊಳ್ಳಿ, ಅಂಗಿ ಜೋಬಲ್ಲಿ ನೋಡ್ಕೊತಾ ಇರಿ ಅವಾಗವಾಗ.
ಹ್ಞೂ ಸರಿ ಗೀತಾ. ಆರು ಗಂಟೆಗೆ ನಾವು ಬಸ್ಸು ಹತ್ತಿದ್ವಲ್ಲ, ಏನೂ ತಿಂದು ಇಲ್ಲ ಏನೂ ಇಲ್ಲ. ಇವಾಗ ಎಂಟೂವರೆ ಆಗೈತಲ್ವ ಟೈಮು, ಹೊಟ್ಟೆ ಬೇರೆ ಹಸ್ವಾಗ್ತೈತೆ. ಇವರು ತಿಂಡಿಗೆ ಎಲ್ಲಾದರೂ ನಿಲ್ಲಿಸ್ತಾರೋ ಇಲ್ವೋ ಗೀತಾ ಗೊತ್ತಿಲ್ಲ, ಹಸ್ವಾಗ್ತೈತೆ ನಂಗಂತೂ.
ಹ್ಞೂ, ಅಲ್ಲೆಲ್ಲಾದರೂ ನಿಲ್ಲಿಸ್ಬೋದು ಬಿಡಿ. ನಾನು ತಿನ್ನೋದಿಲ್ಲ ಕಣ್ರಿ, ನನಗೆ ತಿಂದರೆ ಚೆನ್ನಾಗಿರೋದಿಲ್ಲ ಬಸ್ಸಲ್ಲಿ ಹೋಗೋವಾಗ ಅಷ್ಟೊಂದು. ನನಗೇನು ಬೇಡ ತಿಂಡಿ, ತಿನ್ನಂಗಿದ್ರೆ ನೀವು ತಿನ್ನಿರಿ. ಅದು ನಿಲ್ಲಿಸಿದ್ರೆ ಅಲ್ಲೆಲ್ಲಾದರೂ ಸ್ಟಾಪ್ ಕೊಟ್ಟರೆ ತಿಂದುಬಿಟ್ಟು ಬರ್ರಿ ನೀವೊಬ್ಬರು. ನನಗೇನು ಬೇಡ, ನನಗೆ ಬಸ್ಸಲ್ಲಿ ಹೋಗೋವಾಗ ತಿಂದರೆ ಅಡ್ಜಸ್ಟ್ ಆಗೋದಿಲ್ಲ ನೋಡಿ.
ನಿಂಗೆ ತಿಂಡಿ ಏನು ಬೇಡವಾ ಹಾಗಾದರೆ? ಮತ್ತೆ ಏನು ತರಲಿ, ಏನಾದರೂ ತರಲಾ?
ಏನು ಬೇಡ ಕಣ್ರಿ, ನನಗೆ ಬಸ್ಸಲ್ಲಿ ಹೋಗೋವಾಗ ಅಡ್ಜಸ್ಟ್ ಆಗೋದಿಲ್ಲ ತಿಂದರೆ, ಅದಕ್ಕೋಸ್ಕರನ ಒಂದೇ ಸಲ ಊರಿಗೆ ಹೋದಾಗ ತಿಂತೀನಿ ಬಿಡಿ. ರೀ, ನಂಗೆ ಆಗ್ತಿಲ್ಲ ಕಣ್ರಿ ನಿಂತ್ಕೊಳ್ಳೋಕ್ಕೆ, ನೋಡಿರಿ ಅಲ್ಲೆಲ್ಲಾದರೂ ಸೀಟ್ ಖಾಲಿ ಇದೆಯೇನೋ ಬೇಗ ಪ್ಲೀಸ್.
ಹ್ಞೂ ಇರು ಗೀತಾ, ನೋಡ್ತೀನಿ ಇಲ್ಲೆಲ್ಲಾದರೂ ಖಾಲಿ ಇದೆಯೇನೋ.
ಇವಕ್ಕ ಯಾಕೋ ಬಿದ್ದರು, ಇವಕ್ಕ ಯಾಕೋ ಬಿದ್ದೋದ್ರು. ಕೀ ಕೊಡಿ, ಕೀ ಕೀ ಕೈಗೆ ಬೀಗದ ಕೀ ಕೊಡಬೇಕು.
ಗೀತಾ, ಗೀತಾ ಏನಾಯಿತು? ಗೀತಾ, ಗೀತಾ ಏನಾಯಿತು ಹೇಳು ಗೀತಾ. ಗೀತಾ, ಗೀತಾ, ಗೀತಾ ಏನಾಯಿತು? ಏನಾಯಿತು ಹೇಳು ಗೀತಾ. ಗೀತಾ.
ಅಣ್ಣ, ಕೈಗೆ ಬೀಗದ ಕೀ ಕೊಡಿ, ಕೈಯಲ್ಲಿ ಸರಿಯಾಗಿ ಬೀಗದ ಕೀನ ಇಡಿ.
ಬಿಗದ್ಕೆ ಆ ಥರ ಏನೂ ಬೇಡ ಬಿಡಮ್ಮ. ಬೆಳಿಗ್ಗೆ ತಿಂಡಿ ತಿಂದಿರಲಿಲ್ಲ ಅವರು, ಅದಕ್ಕೆ ತಲೆ ಸುತ್ತು ಬರ್ತೈತೆ ಅಂತ ಆವಾಗಲೇ ಹೇಳಿದರು ನನ್ನ ಹತ್ರ. ಇವಾಗ ತಲೆ ಸುತ್ತು ಬಂದಿರಬೇಕು, ಅದಕ್ಕೆ ಬಿದ್ದಿದ್ದಾಳೆ ಅಷ್ಟೇನೆ ಬಿಡಿ.
ಓ ಅಷ್ಟೇನಾ, ನಮಗೆ ಭಯ ಆಯಿತು ನೋಡಿ, ಅದಕ್ಕೆ ಬೀಗದ ಕೀ ಕೊಟ್ವಿ ಕೈಯಲ್ಲಿ.
ಗೀತಾ, ಗೀತಾ ಎದ್ದೇಳು ಗೀತಾ, ಏನಾಯಿತು ಗೀತಾ, ಹಂಗೆ ಬಿದ್ದುಬಿಟ್ಟೆ? ನೀನು ಆವಾಗಲೇ ಹೇಳ್ತಾ ಇದ್ದೆ ನನಗೆ ತಲೆ ಸುತ್ತು ಬಂದಂಗೈತೆ ಅಂತ. ನಾನೆಲ್ಲೋ ಸುಮ್ಮನೆ ತಲೆ ಸುತ್ತು ಬಂದಂಗೆ ಐತೇನೋ ಅಂತ ಸುಮ್ಮನೆ ಅದೇ ನೋಡು, ಲೈಟಾಗಿ ತಗೊಂಡೆ, ನೀನು ಬಿದ್ದೇ ಬಿಟ್ಟೆ ತಲೆ ಸುತ್ತು ಬಂದುಬಿಟ್ಟು. ಎದ್ದೇಳು ಗೀತಾ, ಎದ್ದೇಳು, ಎಲ್ಲಾದರೂ ಸೀಟ್ ಇದೆಯೇನೋ ನೋಡೋಣ ಬಾ. ಗೀತಾ ಇಲ್ಲಿ ಬಾ ಗೀತಾ, ಇಲ್ಲಿ ಅಡ್ಜಸ್ಟ್ ಮಾಡಿಸ್ತೀನಿ ಬಾ ಸ್ವಲ್ಪ. ಇವಾಗ ಪರವಾಗಿಲ್ವಾ ಗೀತಾ? ಏನಾಯಿತು ಗೀತಾ, ನೀರು ಗೀರು ಕುಡಿತೀಯಾ? ಮಾತಾಡು ಗೀತಾ, ಮಾತಾಡು ಗೀತಾ, ಏನಾಯಿತು ಹೇಳು.
ಏನೂ ಇಲ್ಲ ಬಿಡಿ, ಆವಾಗಲೇ ಸ್ವಲ್ಪ ತಲೆ ಸುತ್ತು ಬಂದಂಗಿತ್ತು ಅಂತ ಹೇಳಿದ್ನಲ್ಲ, ಹಾಗೆ ತಲೆ ಸುತ್ತು ಬಿದ್ದುಬಿಟ್ಟಿದ್ದೀನಿ ಅಷ್ಟೇ. ನನಗೆ ಹಂಗೆ ಬಸ್ಸಲ್ಲಿ ಬಂದರೆ ಚೆನ್ನಾಗಿರೋದಿಲ್ಲ ನೋಡಿ, ಸೀಟ್ ಸಿಕ್ಕಿಲ್ಲ ಅಂದರೆ ನನಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಸೀಟ್ ಸಿಕ್ಕಿದ್ರೆ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು, ಸೀಟ್ ಸಿಕ್ಕಿಲ್ಲ ಅಂದರೆ ಹಂಗೇನೆ.
ಓ ಹೌದಾ, ಇನ್ನೊಂದು ಸ್ವಲ್ಪ ಹೊತ್ತು ಬಿಡು, ಬಂತು ಬಸ್ ಸ್ಟ್ಯಾಂಡ್ ಬಂತು, ಇಳಿಯೋಣ. ನೀರು ಕುಡಿತೀಯಾ? ನೀರು ಕೊಡ್ಲಾ, ಬ್ಯಾಗಲ್ಲಿದ್ದಾವೆ.
ಬೇಡ ಬಿಡಿ, ನನಗೆ ಬಸ್ಸಲ್ಲಿ ಹೋಗೋವಾಗ ನೀರು ಕುಡಿದ್ರೂ ಚೆನ್ನಾಗಿರೋದಿಲ್ಲ, ವಾಮಿಟ್ ಬರೋ ಥರ ಆಗುತ್ತೆ ಅದಕ್ಕೆ.
ಹ್ಞೂ ಸರಿ ಗೀತಾ.
ಪಾಪ ಅವಕ್ಕ ಬೆಳಿಗ್ಗೆಯಿಂದ ಏನು ತಿಂಡಿ ತಿಂದಿಲ್ವಂತೆ, ಅದಕ್ಕೆ ಬಿದ್ದುಬಿಟ್ಟಿದ್ದಾರೆ ತಲೆ ಸುತ್ತಬಿಟ್ಟು. ಬಸ್ಸಲ್ಲಿ ಬಂದರೆ ಅಡ್ಜಸ್ಟ್ ಆಗೋದಿಲ್ವಂತೆ ಪಾಪ ಅಕ್ಕನಿಗೆ, ಅದಕ್ಕೋಸ್ಕರ ಬಿದ್ದುಬಿಟ್ಟಿದ್ದಾರೆ.
ಪರವಾಗಿಲ್ವಾ ಗೀತಾ, ಈಗ ಏನಾದರೂ ಕಡಿಮೆ ಆಯಿತಾ? ಇನ್ನೂ ಹಂಗೆ ತಲೆ ಸುತ್ತು ಬಂದಂಗೆ ಆಯ್ತಾ ಹೇಳು ಗೀತಾ.
ಇವಾಗ ಪರವಾಗಿಲ್ಲ ಬಿಡಿ, ಕುತ್ಕೊಂಡಿದ್ದೀನಲ್ಲ, ಏನೂ ಅನ್ನಿಸ್ತಾ ಇಲ್ಲ ನನಗೆ.
ನೆಕ್ಸ್ಟ್ ಟೈಮು ಊರಿಗೆ ಬರೋವಾಗ ಸೀಟುಗಳಿದ್ದರೆ, ಸೀಟುಗಳು ಖಾಲಿ ಇದ್ದರೆ ಬಸ್ ಹತ್ತೋಣ, ಇಲ್ಲಾಂದರೆ ಬೇರೆ ಬಸ್ಸಿಗೆ ಬರೋಣ ಬಿಡು, ಸರಿನಾ? ಅಲ್ಲಿಂದ ನಿಂತ್ಕೊಂಡು ಬರೋದಕ್ಕಾಗೋದಿಲ್ಲ ಅಲ್ವಾ, ದೂರ ಪ್ರಯಾಣ ಬೇರೆ ಅಲ್ವಾ, ಅದಕ್ಕೋಸ್ಕರ.
ಹ್ಞೂ ಸರಿ ಕಣ್ರಿ. ಪರವಾಗಿಲ್ವಾ ಅಕ್ಕ ಇವಾಗ? ಹ್ಞೂ, ಒಬ್ಬೊಬ್ಬರಿಗೆ ಬಸ್ಸಲ್ಲಿ ಬಂದರೆ ಹಂಗೇನೆ ತಲೆ ಸುತ್ತು ಬರುತ್ತೆ, ಚೆನ್ನಾಗಿರೋದಿಲ್ಲ, ಅಡ್ಜಸ್ಟ್ ಆಗೋದಿಲ್ಲ ಅಲ್ವಾ? ಹ್ಞೂ ಇವಾಗ ಪರವಾಗಿಲ್ಲ ಬಿಡಮ್ಮಿ, ಚೆನ್ನಾಗಿದ್ದೀನಿ. ಹ್ಞೂ ಸರಿ ಅಕ್ಕ.
ರೀ, ನೀವು ಅವಾಗಿಂದ ನಿಂತ್ಕೊಂಡೇ ಇದ್ದೀರಾ, ನಿಮ್ಗೇನು ಕಾಲು ನೋವು ಆ ಥರ ಏನೂ ಇಲ್ವಾ? ನಿಮ್ಗೇನು ಆ ಥರ ಏನೂ ಅನಿಸಲ್ವಾ, ತಲೆ ಸುತ್ತು ಆ ಥರ?
ಇಲ್ಲ ಗೀತಾ, ನನಗೆ ತಲೆ ಸುತ್ತು ಆ ಥರ ಏನೂ ಇಲ್ಲ, ಕಾಲೇನೋ ನೋವ್ತಾ ಇದ್ದಾವೆ ಸ್ವಲ್ಪ. ಅದಕ್ಕೆ ನೆಕ್ಸ್ಟ್ ಟೈಮ್ ಊರಿಗೆ ಹೋಗುವಾಗ ನಾವು ಸೀಟುಗಳು ಖಾಲಿ ಇದ್ದರೆ ಬಸ್ ಹತ್ತೋಣ, ಇಲ್ಲಾಂದರೆ ಬೇಡವೇ ಬೇಡ, ಈ ಥರ ನಿಂತ್ಕೊಂಡು ಹೋಗೋದಕ್ಕಾಗೋದಿಲ್ಲ ನೋಡು. ಓಕೆ ವೀಕ್ಷಕರೇ, ಮುಂದೆ ಏನಾಯಿತು ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.